ಕರ್ನಾಟಕ ರಾಜ್ಯದಲ್ಲಿ bengaluru ಸಿಟಿಯಲ್ಲಿ ಅತಿ ಹೆಚ್ಚು ಡ್ರಗ್ಸ್ ಕೇಸ್ ಪತ್ತೆಯಾಗುತ್ತಿದೆ. ನಂತರದ ಸ್ಥಾನದಲ್ಲಿ mangalore ಸಿಟಿ ಇದೆ, ಮೂರನೇ ಸ್ಥಾನದಲ್ಲಿ ಉಡುಪಿ ಜಿಲ್ಲೆ ಇದೆ. ಇದು ನಿಜಕ್ಕೂ ಆತಂಕದ ವಿಚಾರ ಎಂದು ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಕಳವಳ ವ್ಯಕ್ತಪಡಿಸಿದರು. ಉಡುಪಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಬನ್ನಂಜೆ ನಾರಾಯಣಗುರು ಸಭಾಂಗಣದಲ್ಲಿ ನಡೆದ ಶಾಲಾ ಕಾಲೇಜುಗಳಲ್ಲಿ ಮಾದಕ ದ್ರವ್ಯ ವಿರೋಧಿ ಮತ್ತು ಜಾಗೃತಿ ಸಮಿತಿ ರಚನೆ ಕುರಿತ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವೈಜ್ಞಾನಿಕ ದೇವಾಲಯಗಳ ನಗರಿ ಎಂದೇ ಕರೆಯಲ್ಪಡುವ ಉಡುಪಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಡ್ರಗ್ಸ್ ಪ್ರಕರಣಗಳು ದಾಖಲಾಗುತ್ತಿದೆ. ಕಾಲೇಜಿಗೆ ಹೋಗುವ ಮಕ್ಕಳಲ್ಲೇ ಹೆಚ್ಚು ಕೇಸ್ ಪತ್ತೆಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಸುಮಾರು ಸಮಸ್ಯೆಗಳು ನಮಗೆ ಕಂಡು ಬಂದಿದೆ. ಕಾಲೇಜು ಪ್ರಾಂಶುಪಾಲರು ಪೊಲೀಸರೊಂದಿಗೆ ನಿರಂತರ ಸಂಪರ್ಕದಲ್ಲಿ ಇದ್ದಾರೆ ಎಂಬ ವಿಷಯ ಮಕ್ಕಳಿಗೆ ಗೊತ್ತಾದರೆ ಅವರಲ್ಲಿ ಒಂದು ರೀತಿಯ ಭಯ ಬರುತ್ತದೆ. ಡ್ರಗ್ಸ್ ವಿಚಾರಕ್ಕೆ ಅವರು ಹೆಚ್ಚಾಗಿ ಹೋಗಲ್ಲ ಎಂದರು. ಇನ್ನು ಈ ಸಂದರ್ಭದಲ್ಲಿ A S P Sudhakar Naik, D Y S P D T Prabhu, Karkala ವಿಭಾಗದ ಎಎಸ್ಪಿ ಡಾಕ್ಟರ್ ಹರ್ಷ ಪ್ರಿಯವಂದ, ಕಾಲೇಜು ಪ್ರಾಂಶುಪಾಲರಾದ ಸಂಘದ ಅಧ್ಯಕ್ಷ ವರ್ಗೀಸ್ ಉಪಸ್ಥಿತರಿದ್ದರು.
ಆಕ್ಷನ್ ಓರಿಯೆಂಟೆಡ್ ಆಗಿ ನಾವು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಿಟ್ಟಿನಲ್ಲಿ ಇವತ್ತಿಲ್ಲಿ ಬಂದಿದ್ದೀವಿ. ಮೊದಲನೇದಾಗಿ ಇಡೀ ಕರ್ನಾಟಕ ಸ್ಟೇಟಲ್ಲಿ ಮಾದಕ ವಸ್ತುಗಳ ಕೇಸುಗಳು ಹೈಯೆಸ್ಟ್ ಆಗುವಂಥದ್ದು bengaluru ಸಿಟಿ. ಅಲ್ಲಿ ಕೋಟ್ಯಂತರ ಕೋಟಿ ಪಾಪ್ಯುಲೇಷನ್ ಇದೆ, ಜನ ಇದ್ದಾರೆ. ಎರಡನೇದು ಹೈಯೆಸ್ಟ್ ಆಗುವಂಥದ್ದು mangalore ಸಿಟಿ, ಅಲ್ಲೂ ಲಕ್ಷಗಟ್ಟಲೆ ಜನ ಇದ್ದಾರೆ, ಸುಮಾರು ಕಾಲೇಜಸ್ ಇದೆ. ಮೂರನೇದು ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ಕೇಸಸ್ ಆಗುವಂಥದ್ದು ನಮ್ಮದು ಉಡುಪಿ ಜಿಲ್ಲೆ ಇದೆ. ಇದು ನಿಜವಾಗಿ ಶಾಕಿಂಗ್ ಆಗಿರುವಂಥ ವಿಷಯ ಇದೆ, ಬಟ್ ನಿಜ ನೈಜತೆ ಅದು. ಸೊ ಇಷ್ಟೊಂದು ಸಣ್ಣ ನಗರಿ, ಸಣ್ಣ ನಗರಿ ಅಂತ ಹೇಳೋಕ್ಕಾಗಲ್ಲ, ಒಂದು ದೇವಸ್ಥಾನ ನಗರಿ ಅಂತ ಹೇಳ್ಬೋದು, ವೈಜ್ಞಾನಿಕ ನಗರಿ ಅಂತ ಹೇಳ್ಬೋದು. ಈ ಥರ ಒಂದು ಏರಿಯಾದಲ್ಲಿ ಇಷ್ಟಂತ ಮಾದಕ ವಸ್ತುಗಳ ಪ್ರಕರಣಗಳು ಯಾಕೆ ಆಗ್ತಿದೆ? ಅದರಲ್ಲೂ ಹೆಚ್ಚಿನ ಅಂಶ ನಮ್ಮ ಕಾಲೇಜ್ ಮಕ್ಕಳು, ಪಿ ಯು ಸಿಯಿಂದ ಮೇಲಿರುವಂಥ ಮಕ್ಕಳು, ಬೇರೆ ಬೇರೆ ಕಾಲೇಜುಗಳಲ್ಲಿ ಓದುವಂಥ ಮಕ್ಕಳಿಂದ ಯಾಕೆ ಜಾಸ್ತಿ ಬರ್ತಾ ಇದೆ ಅಂತ ನೋಡಿದಾಗ ಸುಮಾರು ಸಮಸ್ಯೆಗಳು ನಮಗೆ ಕಂಡು ಬಂದಿದೆ. ಈ ಸಮಸ್ಯೆಗಳನ್ನು ಸರಿಪಡಿಸೋಕ್ಕೋಸ್ಕರ ನಾವು ಈ ಒಂದು ಮೀಟಿಂಗ್ ಕರೆದಿರೋದು.